ಶುಭೋದಯ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೋಸ್ಕರ ಒಂದು ಸ್ಪೆಷಲ್ ಆಗಿರೋ ಹೋಮ್ ರೆಮಿಡಿನ ನಾನು ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂತಂದರೆ, cold weather ಕೂಡ ಇದೆ, ನನಗೂ ಕೂಡ ಗಂಟ್ಲು ಕಟ್ಕೊಂಡ್ಬಿಟ್ಟಿದೆ, ಪಾಪುಗೂ ಕೂಡ ಶೀತ ಆಗ್ತಾಯಿದೆ. ಇನ್ನು ಈ ವೆದರಿಗೆ ತಕ್ಕಂತೆ ನಾನೊಂದು ಕಷಾಯ ಮಾಡಬೇಕು ಅಂತ ಇದ್ದೀನಿ. ಆ ಕಷಾಯ ಹೇಗೆ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಿದ್ರೆ ತಡ ಯಾಕೆ, ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಫಟಾಫಟ್ ಅಂತ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಮೊದಲು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಅದು ಕಾದ ನಂತರ, ಅಂದರೆ ಅದು ಕಾಯ್ಬೇಕಾರ್ಲೆ ಕೂಡ ನಾವು ಹಾಕ್ಕೊಬೋದು. ಈ ಕಷಾಯ ಮಾಡೋದಕ್ಕೆ ನಾನು ಬಳಸ್ತಾ ಇರೋ ಇಂಗ್ರೀಡಿಯೆಂಟ್ಸ್ ಯಾವ್ಯಾವುದು ಅಂತ ಅಂದರೆ, ಮೊದಲಿಗೆ ಶುಂಠಿ, ಜ ಕುಟ್ಟಿಟ್ಕೊಂಡಿರುವಂತಹ ಮೆಣಸು ಮತ್ತು ಲವಂಗ, ಬೆಲ್ಲ, ತುಳಸಿನೂ ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ದೊಡ್ಡ ಪತ್ರೆನೂ ಕೂಡ ಆ್ಯಡ್ ಮಾಡ್ಕೊತಾರೆ. ಆದರೆ ನಾವಿಲ್ಲಿ ಮೆಣಸನ್ನು ಹಾಕ್ಕೊಂಡು ಮಾಡ್ಕೊತಾ ಇದ್ದೀವಿ, ಮತ್ತು ಶುಂಠಿನ ಹಾಕ್ಕೊಂಡು ಮಾಡ್ತಾಯಿದ್ದೀವಿ. ಲವಂಗನೂ ಕೂಡ ಇದರಲ್ಲಿರೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಉಸಿರಾಟ ಕ್ರಿಯೆ ಆರಾಮಾಗಿ ಮಾಡ್ಬೋದು. ಈ ಕಫ ಎಲ್ಲ ಆಗಿ ಉಸಿರಾಡೋದಕ್ಕೆ ಬ್ರೀತಿಂಗ್ ಎಲ್ಲ ಪ್ರಾಬ್ಲಮ್ ಆಗ್ತಾ ಇರುತ್ತಲ್ವ, ಅದಕ್ಕೋಸ್ಕರ. ಇನ್ನು ನಾನು ಬೆಲ್ಲನ ಮೊದಲೇ ಹಾಕ್ಕೊಂಬಿಟ್ಟೆ, ಆದರೆ ನೀವು ಕೊನೇಲಿ ಹಾಕ್ಕೊಳ್ಳಿ. ಮೊದಲು ಇನ್ನು ಕಾಯ್ತಾ ಇರುವಂತಹ ನೀರಿಗೆ ಜಜ್ಜಿಟ್ಕೊಂಡಿರುವಂತಹ ಶುಂಠಿ ಜಜ್ಜಿಟ್ಕೊಂಡಿರೋಂತಹ ಶುಂಠಿ, ಲವಂಗ ಮತ್ತು ಮೆಣಸು. ಮೆಣಸು ಖಾರವ ಖಾರ ಜಾಸ್ತಿ ಇದ್ರೇ ಒಳ್ಳೆಯದು. ಯಾಕಂತ ಅಂದರೆ ಆಗಲೇ ನಮಗದು ಶೀತಕ್ಕೆಲ್ಲ ಫುಲ್ ರಿಲೀಫ್ ಅಂತ ಅನಿಸೋದು ಕುಡಿದ್ಮೇಲೆ. ಮೆಣಸು ಮತ್ತು ಶುಂಠಿ ಲವಂಗನ ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಳ್ಳಿ, ಬೆಲ್ಲ ಕಮ್ಮಿನೇ ಮಾಡ್ಕೊಳ್ಳಿ. ಇನ್ನು ನಾನು ಎಲ್ಲನೂ ಕೂಡ ಕುದೀತಾ ಇರುವಂತಹ ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಮೆಣಸನ್ನ ನಾನು ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಂಡೆ. ಇನ್ನು ಇದನ್ನು ಮಾಡಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಲೇ ಕುಡಿಯೋದ್ರಿಂದ ಅಥವಾ ಕಾಫಿ ತಿಂಡಿ ಆದಮೇಲೂ ಕೂಡ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಖಾಲಿ ಹೊಟ್ಟೆಲಿ ಕುಡಿಯೋರು ಕುಡಿತಾರೆ, ಕುಡಿದೇ ಇರೋರು ಕುಡಿಯೋದಿಲ್ಲ. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ. ಮತ್ತು ಈವ್ನಿಂಗು ಕೂಡ ಇದನ್ನು ಕಾಯಿಸ್ಕೊಂಡು ಕುಡಿಬೋದು. ಇನ್ನು ನಾನು ಇದನ್ನು ಸರ್ವ್ ಮಾಡ್ಕೊತೀನಿ, ಎಲ್ರಿಗೂ ಕೊಟ್ಟು ನಾನು ಕೂಡ ಕುಡಿತೀನಿ.
ನೋಡಿದ್ರಲ್ಲ ಕಷಾಯ ಹೇಗೆ ಮಾಡೋದು ಅಂತ. ಈ ಚಳಿಗಾಲದಲ್ಲಿ ಇದನ್ನು ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಈವ್ನಿಂಗ್ ಹಾಲು ಕಾಯಿಸ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿದು, ಇನ್ನು ಎಲ್ರಿಗೂ ಕೂಡ ಟೀ ಕುಡಿಯೋರಿಗೆ ಟೀ ಆಗ್ಬೋದು ಅಥವಾ ಕಾಫಿ ಕುಡಿಯೋರಿಗೆ ಕಾಫಿ ಆಗ್ಬೋದು, ಎಲ್ಲ ಕೂಡ ರೆಡಿ ಆಯಿತು. ಇವತ್ತು ಏನು ಸ್ಪೆಷಲ್ ಅಂತಂದರೆ ನಮ್ಮೂರಲ್ಲಿ ದೇವಿ ಉತ್ಸವ ನಡೀತು, ಮಹಾಂಕಾಳೇಶ್ವರಿ ದೇವಿ ಉತ್ಸವ. ಆ ದೇವಿ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಆ ಲೈಟಿಂಗ್ಸ್ ಆಗಿರ್ಬೋದು. ಇನ್ನೂ ಒಳಗಡೆ ಹೋದ್ಮೇಲೆ ನನಗೆ ಶಾಕ್ ಆಗೋಯಿತು. ಅಂದರೆ ನಾನು ಇತ್ತೀಚೆಗೆ ನೋಡ್ತಾ ಇದ್ದೆ, ಅಂದರೆ ಈಗ ಮೂರು ವರ್ಷದಿಂದ ನಾನು ನಮ್ಮ ತವ್ರ ಮನೆಗೆ ಹೋಗಿರಲಿಲ್ಲ. ಈ ಸತಿ ಹೋದಾಗ ನಂಗೆ ಸ್ವಲ್ಪ ಖುಷಿ ಖುಷಿ ಅನ್ನಿಸ್ತು. ಯಾಕಪ್ಪ ಅಂದರೆ ಒಳಗಡೆ ಫುಲ್ಲು ದೀಪಗಳಿದ್ದು. ಇನ್ನು ನಮ್ಮ ಪಾಪು ಅಂತೂ ಬೆಚ್ಚಗೆ ನಮ್ಮ ಯಜಮಾನ್ರು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಫುಲ್ಲು ಚಳಿ ಇತ್ತು, cold weather. ಮೊದಲು ಹೋಗೋದು ಬೇಡ ಅಂತ ಅಂದ್ಕೊಂಡು ಆದ್ರೂ ಕೂಡ ಉತ್ಸವ ನೋಡೋದಕ್ಕೆ ಯಾರಿಗೆ ತಾನೇ ಮನಸ್ಸು ಬರೋದಿಲ್ಲ ಅಲ್ವಾ? ನನಗೂ ಕೂಡ ಖುಷಿ ಖುಷಿಯಾಗಿ ಹೋಗಿ ನೋಡ್ಕೊಂಡು ಬಂದೆ. ನೋಡಿದ್ರಲ್ಲ ಏನು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಲೈಟಿಂಗ್ಸ್ ಆಗಿರ್ಬೋದು. ಆ ಜನ ನೋಡಿ ಎಷ್ಟೊಂದು ಗಿಜಿ ಗಿಜಿ ಅಂತ ಇದ್ದಾರೆ. ಮೇ ಪೆಂಡಲ್ ಆಗಿರ್ಬೋದು, ಒಳಗಡೆ ಲೈಟಿಂಗ್ಸು ದೀಪ ಎಲ್ಲ ತುಂಬ ಅದ್ಭುತವಾಗಿ ಕಾಣಿಸುತ್ತೆ. ನಾನು ತೋರಿಸ್ತೀನಿ ನಿಮಗೆ. ನೋಡಿದ್ರಲ್ಲ ದೇವಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಇನ್ನು ಗರ್ಭಗುಡಿ ಒಳಗಡೆನೂ ಕೂಡ ದೇವಿ ತುಂಬಾ ಅಲಂಕಾರ ಮಾಡಿ ಅಲಂಕಾರ ಮಾಡ್ತಾಯಿದ್ರು. ನೋಡಿ ದೀಪಗಳು ಎಷ್ಟೊಂದಿದೆ, ದೀಪಗಳು ಒಂದು ಸಾವಿರಾರು ಇರ್ಬೋದು ಇಲ್ಲಿ ದೀಪ. ಈ ಸಾವಿರಾರು ದೀಪಗಳ ನಡುವೆ ನಾನು, ನಮ್ಮ ಪಾಪು ದೇವಿನ ನೋಡೋದಕ್ಕೆ ಹೋಗಿರೋದು ತುಂಬಾ ಖುಷಿ ಕೊಡ್ತಾಯಿತ್ತು. ಮೈಂಡೆಲ್ಲ ಫುಲ್ ರಿಲೀಫ್ ಆಗ್ತಾಯಿತ್ತು. ಪಾಪು ನೋಡಿ ಹೂವು ಕಿತ್ಕೊಂಡು ಓಡೋಯ್ತಾ ಇದ್ದಾನೆ ಅವನು.
ನಾಳೆ ಬರ್ತೀಯಾ?
ಇನ್ನು ಸಾಲಿನಲ್ಲಿ ನಿಂತು ನಾವು ನಮ್ಮ ಯಜಮಾನ್ರೆಲ್ಲ ಕೂಡ ದೇವಿ ದರ್ಶನಕ್ಕೆ ಒಳಗಡೆ ಹೋದೋ. ಇನ್ನು ದೇವಿ ದರ್ಶನ ಮಾಡಿಕೊಂಡು ನೋಡಿ ದೇವಿ ಮುಖನ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಇನ್ನು ದೇವಿ ದರ್ಶನ ಮುಗಿಸ್ಕೊಂಡು ಪ್ರಸಾದನ ಸ್ವೀಕರಿಸಿ ನಾವು ಆಚೆ ಬಂದು ಅಲ್ಲಿ ಇದು ಲೈಟಿಂಗ್ಸ್ ಎಲ್ಲ ಆದಮೇಲೆ ಮಾರ್ನಿಂಗ್ ಅಂದರೆ ರಾತ್ರಿ ಎಲ್ಲ ತೇರು ಎಲ್ಲ ಕಡೆ ತಿರ್ಕೊಂಡು ಬರುತ್ತೆ. ಇನ್ನು ತೇರು ಎಲ್ಲ ಮನೆ ಬಾಗ್ಲ ಹತ್ರನೂ ಹೋಗಿ ಬರುತ್ತೆ. ತೇರು ನಮ್ಮನೆ ಬಾಗಿಲಿಗೂ ಕೂಡ ಲೆವೆನ್ ಓ ಕ್ಲಾಕ್ಗೆ ಬಂದಿತ್ತು. ಆದರೆ ನಾನು ಇರಲಿಲ್ಲ, ಅದು ನಾನು ಕಾಲೇಜ್ಗೆ ಹೋಗಿದ್ದೆ. ಇನ್ನು ನಮ್ಮ ಪಾಪುಗೆ ಲೈಟಿಂಗ್ಸ್ ನೋಡೋಕೆ ಹೋದಾಗಲೇ ಒಂದು ಟಾಯ್ ಕೊಡಿಸ್ದೆ, ಅವಳು ತುಂಬ ಖುಷಿ ಪಟ್ಳು ಅದನ್ನು ನೋಡಿ. ಇನ್ನು ದೇವಿ ಉತ್ಸವದ ತೇರಿಗೆ ತುಂಬಾ ಅಲಂಕಾರ ಮಾಡ್ತಿದ್ರು ಹೂವಿನಲ್ಲಿ. ಇನ್ನು ಭಕ್ತಾದಿಗಳಿಗೋಸ್ಕರ ಪ್ರಸಾದ ಕೂಡ ಅಲ್ಲಿ ರೆಡಿ ಮಾಡ್ತಾಯಿದ್ರು. ನಮ್ಮ ಪಾಪು ಅಂತೂ ಯಾರು ಕೈ ಮುಗಿದ್ರು ಕೂಡ ಎಲ್ಲರ ಹತ್ರನೂ ಹೋಗ್ತಾಯಿತ್ತು. ನಾವು ಸ್ವಲ್ಪ ಬೇಗನೆ ಹೋಗ್ಬಿಟ್ಟು ಬಂದು ಆ ಡೋಲು ಆ ಜಾತ್ರೆ ಎಲ್ಲ ಇನ್ನೂ ಕೂಡ ತುಂಬಾ ಅಂದರೆ ಯಕ್ಷಗಾನ, ಡೋಲು ಕುಣಿತ ಅವೆಲ್ಲ ಕೂಡ ನಡೀತಾಯಿತ್ತು. ನಾವು ಸ್ವಲ್ಪ ಬೇಗನೆ ಹೋಗ್ಬಿಟ್ಟು ಬಂದು ಪಾಪು ಇದೆಯಲ್ಲ ಅಂತ ಅಂದ್ಬಿಟ್ಟು. ಇನ್ನು ಅಲ್ಲಿ ಎಲ್ಲರೂ ಕೂಡ ಡೋಲು ಡೋಲಿಗೆಲ್ಲ ಅವರೆಲ್ಲ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಕುಣಿತಾಯಿದ್ರು. ನಾನು ಅದನ್ನು ನೋಡ್ಕೊಂಡು ನಿಂತ್ಬಿಟ್ಟಿದ್ದೆ. ಆಮೇಲೆ ಟೈಮ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಬೇಗನೆ ಬಂದುಬಿಟ್ಟೆ. ಇನ್ನು ಈ ಉತ್ಸವ ನೋಡಿಕೊಂಡು ನಮ್ಮ ಕಾಲೇಜಲ್ಲಿ ಟೆಂಪಲ್ಗೆ ಹೋಗಿ ಎಲ್ಲ ಅಸೈನ್ಮೆಂಟ್ ಎಲ್ಲ ಸಬ್ಮಿಟ್ ಮಾಡಿ ಬರೋಷ್ಟೊತ್ತಿಗೆ ನನಗೆ ಪ್ರಸಾದ ಕೂಡ ಮಿಸ್ ಆಗೋಯಿತು. ಈ ವಿಡಿಯೋದಲ್ಲಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ಬರಬೇಕಾದ್ರೆ, ಕಾಲೇಜಿಂದ ಬರಬೇಕಾದ್ರೆ ನನ್ನ ಕಣ್ಮುಂದೆನೇ ಒಂದು ಆಕ್ಸಿಡೆಂಟ್ ನಡೀತು. ತುಂಬಾ ಬೇಜಾರಾಯಿತು, ನಾನು ಕಣ್ಣೀರು ಹಾಕ್ಕೊಂಡು ಬಂದುಬಿಟ್ಟೆ. ಆ ಥರ ಆಕ್ಸಿಡೆಂಟ್ ನಾನು ಯಾವತ್ತೂ ಕೂಡ ನೋಡಿರಲಿಲ್ಲ. ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡಿಸ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾರೋ ಎಷ್ಟೋ ಹೇಳಿದ್ರು ನಾವು ಕೇಳೋದಿಲ್ಲ. ಬಟ್ ಆ ಮನೆ ಜನ ಅದೆಷ್ಟು ನೋವು ತಿಂತಾ ಇರ್ತಾರೋ ಏನೋ. ಆ ಹುಡುಗ ಅಂತೂ ಒಂದು ಸ್ವಲ್ಪನೂ ಅಲುಗಾಡಲಿಲ್ಲ ಆಕ್ಸಿಡೆಂಟ್ ಆದಾಗ. ಬೈಕ್ನ ಝೀ ಅಂತ. ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you for watching.